Audio Jungle.
ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಬಂದಿದ್ದಾರೋ ಅವ್ರನ್ನ ಕರೆಸಿದ್ದೆ. ಕರೆಸಿ ಅದು misleading of the information to the public ಅನ್ನೋ ಒಂದು ಸೆಕ್ಷನ್ 182 ಪ್ರಕಾರ ನಿಮ್ಮ ಮೇಲೆ FIR ಮಾಡ್ತೀನಿ ಅಂತ ನಾನು ಹೇಳಿದ್ದೀನಿ ಸರ್. ಅವ್ರ ಮೇಲೆ ಹೇಳಿ ಇನ್ನೊಂದು ಥರ.
ಅವ್ರು ಬಂದ್ರು ಸರ್, ನಾನು ಸಾರಿ ಕೇಳಿದ್ರು. ಅವ್ರು ನಮ್ಮ ತಮ್ಮ ಇದ್ದಂಗೆ, ನನಗೇನು ಬಿಟ್ಟಿಲ್ಲ.
ಹಾಂ ಸರ್, ಹಾಂ, ವಾರ್ಡ್ಗಳಲ್ಲಿ ಆ ವಾರ್ಡ್ ಸದಸ್ಯರು ಇರ್ತಾರೆ, ಅವರು they are public representative ಇರ್ತಾರೆ, ಅಂದರೆ ಜನಪ್ರತಿನಿಧಿಯಾಗಿರ್ತಾರೆ.
ಆದ್ರೆ ಬಟ್.
ಜನಪ್ರತಿನಿಧಿ ಆಗಿರುವ ಒಂದು ಪ್ರದೇಶದಲ್ಲಿ ತಾವು ಯಾವುದೇ ರೀತಿಯ ಅನುಮತಿ ಇಲ್ಲದೆ ನೀವು ಅಲ್ಲಿ ಎಂಟ್ರಿ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟರ್ಸ್ ಮಾಡೋದು ಅದು ತಪ್ಪಾಗುತ್ತೆ, ಕಾನೂನು ಉಲ್ಲಂಘನೆ ಮಾಡಿದಾಗುತ್ತೆ, ಜನರಿಗೆ ದಾರಿ ತಪ್ಪಿಸುವ ಒಂದು ಇದಾಗುತ್ತೆ. ಇನ್ನೊಂದ್ಸಲ ಈ ರೀತಿ ಮಾಡಿದರೆ ನಿಮ್ಮ ಮೇಲೆ ಡೈರೆಕ್ಟಾಗಿ ಇದೇ ರೀತಿ ನಾನು ಇದು ಮಾಡ್ತೀನಿ ಅಂತೇಳಿ ಎಲ್ಲ FIR ಮಾಡ್ತೀನಿ ಅಂತೇಳಿ ಇವಾಗಲೇ ಹೇಳಿದ್ದೆ. ಅವರು ರಿಕ್ವೆಸ್ಟ್ ಮಾಡಿಕೊಂಡ್ರು, ಸರ್ ಇಲ್ಲ ಸರ್, ಅದು ಇನ್ನೊಂದ್ಸಲ ನಾನು ಎಂಟ್ರಿ ಆಗೋದಿಲ್ಲ, ನನಗೆ ಕಾಲ್ ಮಾಡಿದ್ರೆ ಸಂಬಂಧಪಟ್ಟ ಇವರು ವಾರ್ಡ್ ಸದಸ್ಯರು ಇರ್ತಾರೆ, ಅವ್ರು ಹೇಳಿಲ್ಲ ಅಂದರೆ ನಾನು ಇರ್ತೀನಿ, ನನಗೆ ಹೇಳಿ, ನಾನು ಅದನ್ನು ನಾವು ಏನಿದೆ ಕ್ರಮ ಜರುಗಿಸ್ತೀವಿ. ಅಲ್ಲಿ ಸದಸ್ಯರಿರುವ ಒಂದು ವಾರ್ಡಲ್ಲಿ ನೀವು ಆ ಥರ ಎಂಟ್ರಿ ಆಗಿ ಪೋಸ್ಟರ್ಸ್ ತಗೊಂಡು ಪಿಕ್ಚರ್ಸ್ ತಗೊಂಡು ಪೋಸ್ಟ್ ಮಾಡೋದು ಅದು ಕಾನೂನು ಬಾಹಿರ ಅಂತೇಳಿ ನಾನು ಮೊನ್ನೆ ಹೇಳಿದೆ.
ಒಟ್ಟು ಅನಿರೀಕ್ಷಿತ ಖರ್ಚು 41,02,12,000. ಅದರಲ್ಲಿ ಒಟ್ಟು ನಿರೀಕ್ಷಿತ ಉಳಿತಾಯ 3 ಕೋಟಿ 72 ಲಕ್ಷ. ಇದರ 3,72,000. ಇದರ ವಿವರ: SFC ವಿದ್ಯುತ್ ಅನುದಾನದಲ್ಲಿ 7 ಕೋಟಿ 4 ಲಕ್ಷ, SFC ವೇತನ ಅನುದಾನದಲ್ಲಿ 5 ಕೋಟಿ 54 ಲಕ್ಷ ಮತ್ತು ನಮ್ಮ ನಗರಸಭೆಯ ಆಸ್ತಿ ತೆರಿಗೆಗಳಿಂದ ಆದಾಯ ಬರ್ತಕ್ಕಂಥ 8 ಕೋಟಿ 7 ಲಕ್ಷ ಮತ್ತು 15ನೇ ಹಣಕಾಸಿನ ಆಯೋಗದಲ್ಲಿ ಇರ್ತಕ್ಕಂಥ 5 ಕೋಟಿ 84 ಲಕ್ಷ.
48 ಲಕ್ಷ, 5 ಕೋಟಿ 48 ಲಕ್ಷ. ಮತ್ತು SBM Swachh Bharat mission ನಲ್ಲಿ 2 ಕೋಟಿ ಹಾಗೂ ನೀರಿನ ಶುಲ್ಕಗಳಿಂದ ನಮ್ಮ ನಗರಸಭೆಯಿಂದ ನೀರಿನ ಶುಲ್ಕಗಳಿಂದ ಇರ್ತಕ್ಕಂಥ 1 ಕೋಟಿ 85 ಲಕ್ಷ ಮತ್ತು ಮಳಿಗೆ ಬಾಡಿಗೆ ಇರ್ತಕ್ಕಂಥ 33 ಲಕ್ಷ ಹಾಗೂ ಉದ್ಯಮಿ ಪರವಾನಗಿಗಳಿಂದ ಬರ್ತಕ್ಕಂಥದ್ದು 20 ಲಕ್ಷ ಒಟ್ಟು ಬರ್ತಕ್ಕಂಥದ್ದು. ಹಾಗೂ ನಿರೀಕ್ಷಿತ ವೆಚ್ಚಗಳ ಮುಖ್ಯ ಪಾವತಿಗಳ ಪೈಕಿ ರಸ್ತೆಗಳ ಅಭಿವೃದ್ಧಿಗಾಗಿ 80 ಲಕ್ಷ, ಚರಂಡಿ ಮತ್ತು ಕನ್ವರ್ಟರ್ಗಳ ಅಭಿವೃದ್ಧಿಗಾಗಿ 70 ಲಕ್ಷ, ನೀರು ಸರಬರಾಜು ಕಾಮಗಾರಿಗಳಿಗೆ 1 ಕೋಟಿ 45 ಲಕ್ಷ ಮತ್ತು ಘನತ್ಯಾಜ್ಯ ವಸ್ತು ವಿಲೇವಾರಿಗೆ 3 ಕೋಟಿ 75 ಲಕ್ಷ, ಪಾರ್ಕ್ ಅಭಿವೃದ್ಧಿಗಾಗಿ 25 ಲಕ್ಷ ಮತ್ತು ವಿದ್ಯುತ್ ದೀಪಗಳ ಅಭಿವೃದ್ಧಿಗಾಗಿ 35 ಲಕ್ಷ, ಸಿಬ್ಬಂದಿ ವೇತನಕ್ಕಾಗಿ 7 ಕೋಟಿ 84 ಲಕ್ಷ ಮತ್ತು ಶೇಕಡ 24.10ರ ನಿಧಿ 5 ಕೋಟಿ ಇದು 60.
22,000 ರೂಪಾಯಿಗಳ ಉಳಿತಾಯದ ಬಜೆಟ್ ಅನ್ನು ಮಾಡಿದ್ದಾರೆ. ಅಧ್ಯಕ್ಷರೇ, ಈಗ ನಗರಸಭೆ ತೆರಿಗೆಯಿಂದ ಬರ್ತಕ್ಕಂಥ ಹಣನ ಅಕೌಂಟೆಂಟ್ ಮಂಜುನಾಥ್, ಲಾಸ್ಟ್ ಇಯರ್ಗಿಂತ ಈ ವರ್ಷ ಎಷ್ಟು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ?
4 ಕೋಟಿ ಜಾಸ್ತಿ ಆಗಿದೆ.
ಇಲ್ಲ ಸರ್, ಇಲ್ಲ ಮಂಜುನಾಥ್ ಸರ್.
ಸರ್, 4% ಸರ್. ಯಾಕಂದ್ರೆ ನಾವು
ಅಲ್ಲಲ್ಲ, ಮಾನ್ಯ ಜಿಲ್ಲಾಧಿಕಾರಿಗಳು ಜಾಸ್ತಿ ಮಾಡಿದ ಹೇಳಿಲ್ಲ ನೀವು. 2023.
ಸರ್, ನಾನು ಅದನ್ನೆಲ್ಲ ಕೇಳ್ತೀನಿ ಸರ್, ಅವ್ರ ಆಫೀಸಿಗೆ ಆಮೇಲೆ ಬರ್ತೀನಂತೆ. ನಾನು ಲಾಸ್ಟ್ ಇಯರ್ ಎಕ್ಸ್ಪೆಕ್ಟೇಷನ್ಗಿಂತ ಈ ವರ್ಷ ನಾವು ಹೆಚ್ಚು ಜಾಸ್ತಿ ಎಷ್ಟು ಮಾಡ್ತಾ ಇದ್ದೀವಿ ಎಕ್ಸ್ಪೆಕ್ಟೇಷನ್ ಅಂತ.
ಈಗ ಮಾಡೋದು ಹೇಳ್ತೀರಾ?
ಹೌದು,
ಹಾಂ ಸರ್,
ಈಗ ಮಾಡೋದು 4% ಮಾಡಿ, 4% ಮಾಡಿ.
ನಿರೀಕ್ಷೆ ಎಷ್ಟು ಮಾಡ್ತಾ ಇದೀವಿ ನಾವು?
4% ಜಾಸ್ತಿ ಮಾಡಿದ್ವಿ ಸರ್.
4% ಅಂದ್ರೆ ಎಷ್ಟಾಗುತ್ತೆ?
28 ಲಕ್ಷ ಜಾಸ್ತಿ ಆಗಿದೆ.
28 ಲಕ್ಷ.
ಧನ್ಯವಾದಗಳು. ಆದರೆ ತಾವು ರೆವಿನ್ಯೂ ಕಲೆಕ್ಷನ್ ಸಹ ಚೆನ್ನಾಗಿದೆ ಗಂಗಾವತಿ, ಜಾಸ್ತಿ ಮಾಡೋದಾಗಿತ್ತಲ್ಲ ನೀವು.
ಇಲ್ಲ ಸರ್, ಸರ್ ನಮಗೆ ನಾವು ಅದು
ರೆವಿನ್ಯೂ ನಾನು ಸರ್, ಒಂದು ಸೆಕೆಂಡ್ ಈಗ ಬಿಸಿಲುಗಾಲ ಇದೆ. ಪ್ರತಿ ವರ್ಷನೂ ನಾವು ಜಾಕ್ವೆಲ್ಲಲ್ಲಿ ಅದು ಯಾವುದೋ ರಿಂಗ್ ಬಡ್ಡಿಗೆ ಅಂತೆ ಅನ್ನೆಸರಿ ಮಾಡ್ತಾ ಇದ್ವಿ. ಅದಕ್ಕೋಸ್ಕರ ಹೆಚ್ಚಿನ ಅಮೌಂಟ್
ಅವಧಿಯಲ್ಲಿ ಸೊ that ಆ ಗ್ರ್ಯಾಂಟನ್ನು ನಾವು ಉಳಿತಾಯದಲ್ಲಿ ತಗೊಂಡ್ರೆ ಎಲ್ಲ ವಾರ್ಡ್ಗೆ ಸ್ವಲ್ಪ ಇವಾಗ ಇನ್ನೊಂದು ಹಾಗೆ ಸೇವಿಂಗ್ಸ್ ಇಟ್ಕೊಂಡು ಒಂದು 2 ಕೋಟಿವರೆಗೂ ನಾವು ಅದನ್ನ ಮಾಡಲಿಕ್ಕೆ ಸೇವಿಂಗ್ಸಲ್ಲಿ ನಾವು ಅದನ್ನ ಇದು ಮಾಡ್ತೀವಿ.
ಸರ್, ಇದು ವಾಟರ್ ಸಪ್ಲೈ ಸ್ಪೆಷಲ್ ಫಂಡ್ ಅಂತ ಇದು ನೆಸೆಸರಿ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್. ಇದನ್ನ ಈ ಸಾರಿ ಯಾಕೆ ಮಾಡ್ಬಾರ್ದು ಅಂತ ಇದು ಅವೈಲಬಿಲಿಟಿ ಫಂಡ್ನಲ್ಲಿ
ಸ್ವಲ್ಪ ದಯಮಾಡಿ
ಪ್ರತಿ ಸಾರಿ ಈಗ ತಾವು ಮೊನ್ನೆ ವಿಸಿಟ್ ಮಾಡಿದ್ರೆ ಆ ಜಾಕ್ವೆಲ್ಗೆ, ಆ ನೋಡಿದಾಗ ಅದು ಶಾಶ್ವತವಾಗಿ ಮಾಡಿಬಿಟ್ರೆ ಚೆನ್ನಾಗಿರ್ತದೆ ಅಂತ ಗಂಗಾವತಿ ಜನರಿಗೆ.
ವಾಟರ್ ಸಪ್ಲೈ ಫಂಡ್
ಟಾಸ್ಕ್ ಫೋರ್ಸಲ್ಲಿ ನಾವು ಕಾಮಗಾರಿಗಳನ್ನು ತಗೊಂಡು ನಾವು ಅನುಮೋದನೆ ತಗೊಂತೀವಿ ಸರ್. ನೀವು ಹೇಳ್ದಂಗೆ ರಿಂಗ್ ಬಂಡ್ ಹಾಕೋದಕ್ಕೆ ಇನ್ನೂ ಎಕ್ಸ್ಟ್ರಾ ಅಮೌಂಟಿಗೆ ನಾವು DC ಸರ್ಗೆ ಒಂದು ಲೆಟರ್ ಬರಿತೀವಿ ಸರ್.
ಅಲ್ವಾ?
ಜಾಕ್ವೆಲ್ ಅದು ಮೇಲೆ ಬಂದ್ಬಿಟ್ರು. ಆ ಸ್ಟ್ರೈನರ್ ಮೇಲೆ ಬಂದರೆ ನಮಗೆ ನೀರಿಂದು ಕೊರತೆ 100% ಆಗುತ್ತೆ. ಮತ್ತು ಇಮಿಡಿಯೇಟ್ ಆಗಿ ನಾನು ಅಲ್ಲಿ ಜಾಕ್ವೆಲ್ ವಿಸಿಟ್ ಮಾಡಿ ಅಲ್ಲಿ ರಿಂಗ್ ಬಂಡ್ ಹಾಕಲಿಕ್ಕೆ ಇಮಿಡಿಯೇಟ್ ಆಗಿ ನಮ್ಮ ಇಬ್ರಾಹಿಂ ಜೈ ಅವರಿಗೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಆಮೇಲೆ ಅಲ್ಲಿ ಯಾವುದೇ ಮೋಟ್ರು ಇಮಿಡಿಯೇಟ್ ಆಗಿ ಸುಟ್ಟರೆ ಏನಾದರೂ ದುರಸ್ತಿ ಆದರೆ ಆಲ್ಟರ್ನೇಟಿವ್ ಆಗಿ ಇಟ್ಕೋಬೇಕಂತ ನಾನು ಹೇಳಿದ್ದೀನಿ. ಬೇಸಿಗೆ ಕಾಲದಲ್ಲಿ ನಾನು ಇರೋವರೆಗೂ ಗಂಗಾವತಿ ನಗರಕ್ಕೆ ಯಾವುದೇ ರೀತಿಯ ನೀರಿನ ಸಮಸ್ಯೆ ಆಗಲಿದ್ದಂಗೆ ನಾನು ನೋಡ್ಕೊತೀನಿ.
CR already ಜಾಸ್ತಿ ಮಾಡಿದೆ ಸರ್. ನೀವು 1 ಕೋಟಿ ಜಾಸ್ತಿ ಆಗಿದೆ ಸರ್. ಈಗ 2-3 ತಿಂಗಳಲ್ಲಿ ಜಾಸ್ತಿ ಆಗಿದೆ.
ಏನು ಹೇಳಿದ್ರು ಕೂಡ ಮಾಡೋದೇ ಇಲ್ಲ.
ಮಾಡೋದು ಅಭಿಪ್ರಾಯ ಕೇಳಿದ್ರು ಸರ್. ಮತ್ತೆ ಮಾಡೋದು 3% ಏನ್ ಸರ್ ಯಾಕಾಗುತ್ತೆ?
ಸರ್, ಈಗ ಏಪ್ರಿಲ್ 1ರಿಂದ ಮತ್ತೆ ಕರೆಂಟ್ ಬಿಲ್ ಜಾಸ್ತಿ ಆಗೈತೆ ಸರ್.
ಅಧ್ಯಕ್ಷರೇ, ಅಧ್ಯಕ್ಷರೇ, ಮಾತಾಡ್ರಿ, ಏನ್ ಹೇಳ್ತೀರಿ?
ಏಪ್ರಿಲ್ 1ರಿಂದ ಮತ್ತೆ ಕರೆಂಟ್ ಬಿಲ್ ಜಾಸ್ತಿ ಆಗೈತೆ. ಬಹಳ ಪ್ರಾಬ್ಲಮ್. ಜನರು ಮನೆಗೆ ಇರ್ಬೇಕಾ, ಬೆಂಗಳೂರಿಗೆ ಹೋಗ್ಬೇಕಾ, ಅಡಿಗೆ ಹೋಗ್ಬೇಕಾ? ಟ್ಯಾಕ್ಸಿ ಬರೀ ಕರೆಂಟ್ ಬಿಲ್ ಕಟ್ಕೊಂತ ಕುಂತ್ರ. ಅಧ್ಯಕ್ಷರೇ, ಚೇರ್ಮನ್, ಉಪಾಧ್ಯಕ್ಷರೇ, ನೀವೇ ಹೇಳ್ರಿ, 3% ಜಾಸ್ತಿ ಇಲ್ಲ, ಆಗಲ್ಲ.
ಅದರಲ್ಲಿ 1 ಕೋಟಿ ಚಿಲ್ಲರೆ ಆಗಲೇ ಕಡಿಮೆ ಬಂದಿದೆ. ಅದರ ಸಂಬಂಧ ಪೌರಾಯುಕ್ತರು ಏನು ಹೇಳ್ತಿದ್ದಾರೆ, 4 ಮಾಡೇ ತೀರಮ್ಮ ಅಂತ ಅವ್ರು ಹೇಳ್ತಾರೆ. ನಮ್ಮ ಅಭಿಪ್ರಾಯ 3% ಅಂತ ತಾವೆಲ್ಲ ಹೇಳಕತ್ತೀರಿ. ಈಗ ನಗರಸಭೆನೂ ನಾವೆಲ್ಲ ಮತ್ತೆ ಅಭಿವೃದ್ಧಿ ಮಾಡಬೇಕು, ಊರಿನ ಕೆಲಸ ಮಾಡಬೇಕು, ಎಲ್ಲ ನಾವೆಲ್ಲ ಅಭಿವೃದ್ಧಿ ಪಡಿಸ್ಬೇಕಂದ್ರೆ ಯಾವುದನ್ನ ಒಂದು ನಿರ್ಣಯಕ್ಕೆ ಬರಲೇಬೇಕು. ನಾವೆಲ್ಲರೂ ಕೂಡಿ ಒಂದು ಸಹಕಾರ ಕೊಡೋಣ, 4% ಹೇಳೇ ಬಿಡೋಣ, 4% ಮಾಡೋಣ.
ಅಧ್ಯಕ್ಷ ಹೇಳಿದ ಮೇಲೆ ಮುಗಿತು ಕೊಡ್ರಿ.
ಮುಗೀತಾಯ್ತು. ಇಷ್ಟೆಲ್ಲ ಕಳಕಳಿಯಿಂದ ರಿಕ್ವೆಸ್ಟ್ ಮಾಡ್ಕೊಳಕಂದ್ರೆ, ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೊಳಕಂದ್ರೆ ಯಾಕೆ?
ಅಧ್ಯಕ್ಷ, ನಾವು ಅಧಿಕಾರಿಗಳ ಮೇಲೆ ಬಿಟ್ಟು ಕುಂತಕ್ಕಂಥದ್ದಲ್ಲ. ನಿಮಗೆ ಸಾಕಷ್ಟು ಅಧಿಕಾರಿಗಳು ಒಂದು ಬೈಲ ಓದ್ಕೊಳ್ಳಿ. ಸರ್ಕಾರದಿಂದ ಸುತ್ತೋಲೆ ಬರುತ್ತೆ. ನೀವು ಮೂರರ ಮಾಡ್ರಿ, ಎರಡರ ಮಾಡ್ರಿ, ಒಂದರ ಮಾಡ್ರಿ, ಆಮೇಲೆ ಅದು ಏನು ಸರ್ಕಾರ ಅದು ಟಾರ್ಗೆಟ್ ಇಟ್ಕೊಂಡಿರುತ್ತೆ, ಚರ್ಚೆ ಆಗುತ್ತೆ ಅಷ್ಟೇ. ನಾವು ಏನ್ ಚರ್ಚೆ ಮಾಡಿದ್ರು ಜಿಲ್ಲಾಧಿಕಾರಿಗಳು ಅದು ಒಪ್ಪೋದು ಬಿಡೋದು ಜಿಲ್ಲಾಧಿಕಾರಿಗಳು ಬಿಟ್ಟಿರ್ತಕ್ಕಂಥ ವಿಷಯ. ನೀವು ಮೂರರ ತೋರ್ಸ್ರಿ, ಎರಡರ ತೋರ್ಸ್ರಿ, ಅದಕ್ಕೂ ಅಧ್ಯಕ್ಷರ ಸಂಬಂಧ ಇಲ್ಲ. ಅಧಿಕಾರಿಗಳು ಕರ್ಸ್ಕೊಂತಾರ, ಕಮಿಷನರಿಗೆ ಕರ್ಸ್ಕೊಂತಾರ. ಏ ಏನ್ರಿ ಗೊತ್ತಾಗೋದಿಲ್ಲ ನಿಮ್ ಸರ್ಕಾರ ಸುತ್ತಲೇ ಪ್ರಕಾರ ಅಂತ ಅವ್ರು ಏನ್ ಚರ್ಚೆ ಮಾಡ್ತಾರೆ, ಹಿಂಗ್ ಸಭೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು. ನೀವು ಇದು ಮಾಡ್ಕೊಂಡ್ರಿ ಯಾಕೆ ಸುಮ್ಮನೆ ಆರೋಗ್ಯ ಬೆಳವಣಿಗೆ ಮಾಡಿ.
ಸರ್
ಚರ್ಚೆ ನಾವು ಸಹಜವಾಗಿ ಜನರ ಸಲುವಾಗಿ ಕೇಳ್ತೀವಿ. ಕೊಡೋದು ಬಿಡೋದು ನಿಮ್ ಕೈಯಾಗೇನಿಲ್ಲ, ಜಿಲ್ಲಾಧಿಕಾರಿಗಳ ಕೈಯಾಗಿದೆ. ಜಿಲ್ಲಾಧಿಕಾರಿಗಳು ಪುರಸ್ಕಾರ ಮಾಡ್ಕೋಬೋದು, ಸ್ವೀಕಾರ ಮಾಡ್ಕೋಬಹುದು, ತಿರಸ್ಕಾರ ಮಾಡ್ಬೋದು, ಮತ್ತೆ ಬರುತ್ತೆ ಅದು. ನಾವು ಮೂರು ಮಾಡಿದ್ರು ಮೂರರ, ಯಾಕಂದ್ರೆ ನಾನು 17 ತಿಂಗಳು ಅಧ್ಯಕ್ಷರಿಗೆ ಮಾಡಿ ಬಂದಿದ್ದೀನಿ. ನಾನು ಕಳಿಸಿದ್ರು ಅದು ವಾಪಸ್ ಬರುತ್ತೆ. ಆ ಸಂದರ್ಭದಲ್ಲಿ ಚರ್ಚೆ ಮಾಡೋದು ಅದು ಸರ್ಕಾರ ಸುತ್ತೋಲೆ ಪ್ರಕಾರ ಹಾಗೆ ಆಗುತ್ತೆ, ಅದೇನು ಎರಡನೇ ಮಾತೇ ಇಲ್ಲ. ಈಗ ಬೇರೆ ಸಬ್ಜೆಕ್ಟ್ ಹೋದ್ರಿ ಅಧ್ಯಕ್ಷ.
ಸರ್, ಹಿರಿಯ ಸರ್, ತಾವು ಎಷ್ಟು
ಆಗಂಗಿಲ್ಲ ಆಗಂಗಿಲ್ಲ ಅಂದ್ರೆ ನಾವು ಅವ್ರ ಮಾತು ಕೇಳಿ ಬಂದು ಕುಂತೀವಿ ನಾವು ಇಲ್ಲಿ. ನಾವು ಪೌರಾಯುಕ್ತರ ಮಾತು ಕೇಳಿ ಬಂದು ಕುಂತೀವಿ ಇಲ್ಲಿ ನಾವು. ಇಲ್ಲ ಇಲ್ಲ ಇಲ್ಲ, ನಾವೇ ಪ್ರಸ್ತಾವನೆ ಕಟ್ತೀವಿ, ಅದು ನೋಟ್ ಆಗ್ಬೇಕು, DC ಕಡೆ ಹೋಗ್ಬೇಕು, DC ಅವರು ಫೈನಲ್ ಮಾಡ್ತಾರ.
ಈಗ
ಮಾಡ್ತಾರೆ ಮಾಡ್ತಾರೆ.
ಹೌದಾ? ಆಗಂಗಿಲ್ಲ ಅಂದ್ರೆ ಮಾಡಂಗಿಲ್ಲ ಅಂದ್ರೆ ನಮ್ಗೆ ಯಾಕೆ ಕರ್ತೀರಿ ಇಲ್ಲಿ ನೀವು? ನಾವೇ ಸಭೆಗೆ ಬಂದೀವಿ, ನಾವ್ಯಾಕೆ ಬರಬೇಕು? ನಮ್ಮ ಅಭಿಪ್ರಾಯ ಕೊಡ್ಬೇಕು. 5%, 3%, no, 3% ಮಾಡಕ್ಕೆ ಎಲ್ಲರೂ ಹೇಳ್ತಾರೆ, 3% ಮಾಡಿ.
ನಮ್ಮ ವಿಚಾರ ಸರ್, ನಮ್ಮ ವಿಚಾರ
ಅದಕ್ಕಂತಲೇ ಕೇಳ್ರಿ.
ಆದಾಯ ಇಲ್ಲ, ಆದಾಯ ಇಲ್ಲ, ನಾವೇ ಮಾಡೋಣ, ಆದಾಯ ಇಲ್ಲ ಇದ್ರೆ.
ಸರ್ ಇರ್ಲಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನೀವು ಜನರ ಸಲುವಾಗಿ ಕೂತೀರಿ, ನಾವು ಜನರಿಂದ ನಾವು ಬಂದೀವಿ. ನಾವು ಜನರ ಸಲುವಾಗಿ ನಾವು ಕೇಳ್ತೀವಿ. ಅಧ್ಯಕ್ಷರೇ, ನೀವು ಪೌರಾಯುಕ್ತ ಮಾತು ಕೇಳಬೇಡಿ, ನಿಮ್ಮ ಅಧಿಕಾರ ಚಲಾವಣೆ ಮಾಡ್ರಿ ನೀವು. ನನ್ನ ಅಭಿಪ್ರಾಯ ಹೇಳ್ತಿದ್ದೀನಿ, ಎಲ್ಲರೂ ಹೇಳ್ತಿದ್ದಾರೆ 3% ಅಂತ ಮಾಡಿ, 3% ಮಾಡಿ. ಮೊದಲೇ ಗಂಗಾವತಿ ಜನರೆಲ್ಲ ತುಂಬಾ ಪರೇಶಾನಿಗಳಾರ.
ನಾನು ಅದೇ ಮಾತು ಮಾಡಿದ್ದೇನೆ.
ಆಗಂಗಿಲ್ಲ ಆಗಂಗಿಲ್ಲ ಅಂತ ಕೇಳಂಗಿಲ್ಲ ಅಂದ್ರೆ ಮತ್ತೆ ನಾವ್ ಯಾಕೆ ಬಂದೀವಿ ಇಲ್ಲಿ? ಯಾಕೆ ಬರ್ಬೇಕು ನಾವಿಲ್ಲಿ?
ಆಯ್ತು ಆಯ್ತು ಆಯ್ತು. ಸದಸ್ಯರ ಜೊತೆಗೆ ಅವ್ರೇನ್ ಮನೆಗೆ ಅವ್ರ ಕೆಲಸಕ್ಕೆ ಕೇಳಂಗಿಲ್ಲ, ಅವ್ರು ಕೇಳ್ತಿರೋ ಜನತೆ ಸಲುವಾಗಿ ಸ್ವಲ್ಪ ತಮ್ಮ ವರ್ತನೆಯಲ್ಲಿ ಸ್ವಲ್ಪ ಬದಲಾಯಿಸ್ಕೊಂಡ್ರೆ ಚಲೋ ಅಂತ ನಾವು ಹೇಳ್ತಿದ್ದೀವಿ ಸರ್. ನೀವು ಎಲ್ಲ ಕೆಲಸ ನೀವು ನೀಟಾಗಿ ಮಾಡ್ತೀರಿ, ಎಲ್ಲರಿಗೂ ಸ್ಪಂದನೆ ಮಾಡ್ತೀರಿ, ವಾರ್ಡ್ಗಳೆಲ್ಲ ಇದೆ. ದಯವಿಟ್ಟು ತಾವು you have some patience, both you have to patience. ಅವರೇ for the people, from the people, for the people. ಅವ್ರೇನ್ ಕೇಳ್ತಾ ಇಲ್ಲ. ನೀವು ಸಿಟ್ಟಿಗೆದ್ದು ಆಗಲ್ಲ ಅಂತ ಒಬ್ಬ ನಗರಸಭೆ ಸದಸ್ಯರಿಗೆ ನೀವು
ನಾನು ಸಿಟ್ಟಿಗೆದ್ದಿಲ್ಲ ಗೌಡ್ರೆ.
26 ಲಕ್ಷ ರಿಲೀಸ್ ಆಗಿದೆ. TSP grant 16 lakh release ಆಗಿದೆ. ಇದರಲ್ಲಿ SCP ಇದರಲ್ಲಿ 20% PK, 40% ಕಮ್ಯುನಿಟಿಗೆ, 60%, ಸಾರಿ, 40% ಕಮ್ಯುನಿಟಿ, 60% ಇಂಡಿವಿಜುವಲ್ ಆಗಿ ಕೊಟ್ಟು ನಾವು ಕಾಮಗಾರಿ ಕ್ರಿಯಾಯೋಜನೆ ಮಾಡಬೇಕಾಗುತ್ತೆ ಸರ್. ಇದರಲ್ಲಿ ಮೋರ್ ದ್ಯಾನ್ 50% ಪರಿಶಿಷ್ಟ ಜಾತಿ ಮತ್ತು ಪಂಗಡ ಜನಾಂಗ ವಾಸಿಸ್ತಕ್ಕಂಥ ಅಪ್ಲಿಕೇಶನ್ ಆಗಿದೆ ಸರ್. ಇದ್ರದ್ದು ಕಾಮಗಾರಿ ಕ್ರಿಯಾಯೋಜನೆ ತಯಾರು ಮಾಡಬೇಕಾಗಿದೆ. ಅದಕ್ಕಂತಾನೆ ಅದು ಸಮಾಜ ಕಲ್ಯಾಣ ಇಲಾಖೆ.
ಕನೆಕ್ಷನ್ ಕೊಟ್ಟಿದ ಮೇಲೆ ಅದು ಏನಾಗುತ್ತೆ, ಕೆಲವೊಂದು ಜನ ಏನು ಮಾಡ್ತಾರೆ, ಡೈರೆಕ್ಟ್ ಡ್ರೈನೇಜ್ಗೆ ಹೋಗ್ಬಿಡ್ತಾ ಇದೆ, ತುಂಬ ಗಲೀಜು ಹೋಗ್ತಾ ಇದೆ. ಅದಕ್ಕೆ ಒಂದ್ಸಲ ಬಂದು ಸರ್ವೆ ಮಾಡ್ಕೋಬೇಕು, ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಯೂಶಲಿ ಮಾಡಿದ್ದಾರೆ, ಬಟ್ ಅದು ಕೆಲವೊಂದು ಮಾಡಿದ್ದಾರೆ, ಕೆಲವೊಂದು ಸೈಡ್ ಕಡೆ ಮಾಡಿಲ್ಲ. ಅದು ಏನು ಮಾಡ್ತಾರೆ, ಮಾಡಿಲ್ಲ ಅಂತ ಅಂದ್ಕೊಂಡು ಡೈರೆಕ್ಟ್ ಡ್ರೈನೇಜ್ ಕನೆಕ್ಷನ್ ಕೊಡ್ತಾರೆ. ತುಂಬ ಸ್ಮೆಲ್ ಬರ್ತದೆ. ಡ್ರೈನೇಜ್ ಅಂತ ಕ್ಲೀನ್ ಮಾಡೋಕೆ 3 ಮಂತ್ಸ್ಗೆ 2 ಮಂತ್ಸ್ಗೆ ಒಂದ್ಸಲ ಬರ್ತಾರೆ. ತುಂಬ ಪ್ರಾಬ್ಲಮ್ ಐತೆ, ಒಂದ್ಸಲ ಬಂದು ಸರ್ವೆ ಮಾಡ್ಕೊಂಡು ನೋಡ್ಬೇಕಂತ.
ಒಂದು ಸುತ್ತೋಲೆ ತಗೊಂಡು ಮೊದಲು ಶಿಷ್ಟಾಚಾರ ಏನು ಅಂತಕ್ಕಂಥದ್ದು ಅವರಿಗೊಂದು ಟ್ರೈನಿಂಗ್ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಯಾಕಂದರೆ ನನ್ನ ವಾರ್ಡ್ ಆಗಿರ್ಬೋದು, ಇನ್ನು ಇತರ ಸದಸ್ಯರ ವಾರ್ಡ್ ಆಗಿರ್ಬೋದು, ಹೊಸ ಲೈಟ್ಗಳಾಯಿತು, ಹೊಸ ಕಾಮಗಾರಿ ಆಯಿತು, ಅದು ಶಿಷ್ಟಾಚಾರ ಒಳಗೆ ಬರ್ತದೆ. ಅದು ನಾವಿಲ್ಲದ ಸಂದರ್ಭದಲ್ಲಿ ಯಾರೋ ಬಂದು ಫೋಟೋ ಹಾಕ್ಕೊಂಡು ಇಂಜಿನಿಯರ್ ಹೆಸರು ಹಾಕಿ, ಅದರೊಳಗಡೆ ಕಮಿಷನರ್ ಹೆಸರು ಹಾಕಿ, ಅದು ಗ್ರೂಪ್ಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಮಾಡ್ತಕ್ಕಂಥದ್ದಲ್ಲ. ಯಾಕಂದರೆ ಶಿಷ್ಟಾಚಾರದಲ್ಲಿ ಅದು ಸೇರ್ತದೆ. ಒಂದು ಉದಾಹರಣೆಗೆ ಶಿಷ್ಟಾಚಾರದ ಬಗ್ಗೆ ನಾನು ಹೇಳ್ತೀನಿ. ಇಲ್ಲಿ ನಾನು ಈ ಸಭೆಗೆ ಏನಾದರೂ ತಡವಾಗಿ ಬರಲಿ ಅಥವಾ ಸಭೆಯ ನಿಗದಿತ ಸಮಯದ ಒಳಗಡೆ ಯಾವಾಗಾದ್ರೂ ಬರ್ಬೋದು, ನನ್ನ ಸ್ಥಳಕ್ಕೆ ಈ ಕುರ್ಚಿ ಮೇಲೆ ಯಾರಾದರೂ ಕುಂತ್ರೆ ಅದು ಶಿಷ್ಟಾಚಾರ ಉಲ್ಲಂಘನೆ ಆಗುತ್ತೆ. ಅದಕ್ಕೆ ಅಧಿಕಾರಿಗಳು, ಈ ಸಭೆಯ ಯಾರ ಅಧ್ಯಕ್ಷತೆ ಆಗಿರ್ಬೋದು, ಅಧಿಕಾರಿಗಳು ಜವಾಬ್ದಾರಿ ಇರ್ತಾರೆ, ಅವರು ಹೊಣೆ ಆಗಿರ್ಬೇಕು. ಯಾಕಂದ್ರೆ ಈ ಹಿಂದೆ ನಾನು ಒಂದು ಮಸೀದಿ ಅಧ್ಯಕ್ಷ ಇದ್ದೆ, ಒಂದು ಕಾಂಪ್ಲೆಕ್ಸ್ ಅನ್ನು ನಾನು ಉದ್ಘಾಟನೆ ಮಾಡಿದೆ. ಆ ಸಂದರ್ಭದಲ್ಲಿ ಆಗಿನ ಶಾಸಕರು, ಈಗಿನ ಮಾಜಿ ಶಾಸಕರು, ಆಗಿನ ಹಾಲಿ ಶಾಸಕರು ಒಂದು ಪತ್ರ ಬರೀತಾರೆ ಜಿಲ್ಲಾಧಿಕಾರಿಗಳಿಗೆ, ಇದು ಸರ್ಕಾರದ ಆಸ್ತಿಯಾಗಿದೆ, ಇದು ನನ್ನನ್ನು ಬಿಟ್ಟು ಉದ್ಘಾಟನೆ ಮಾಡಿದ್ದಾರೆ, ಇದು ಶಿಷ್ಟಾಚಾರ ಉಲ್ಲಂಘನೆ ಆಗಿದೆ, ಈ ಸಮಿತಿ ರದ್ದು ಮಾಡ್ರಿ ಅಂತಕ್ಕಂಥದ್ದು ಆಗಿನ ಒಂದು ಜಿಲ್ಲಾಧಿಕಾರಿಗಳು ಪತ್ರ ಬರೀತಾರೆ ನನಗೆ. ಆ ನಂತರ ವಕ್ಫು ಸಿಒಲಿಂದ ಒಂದು ಪತ್ರ ಬರ್ತದೆ ನನಗೆ, 3 ದಿನದಲ್ಲಿ ನೀವು ಇದಕ್ಕೆ ಆನ್ಸರ್ ಮಾಡ್ರಿ ಅಂತೇಳಿ. ಈಗ ನಾನು ಬೆಂಗಳೂರಿಗೆ ಯಾವಾಗ ಹೋಗ್ಬೇಕು, ಯಾವಾಗ ಅದ್ರದ್ದು ಆನ್ಸರ್ ಮಾಡಬೇಕು? ನನ್ನ ಕಮಿಟಿಯನ್ನು ರದ್ದುಪಡಿಸ್ತಾರೆ ಆಗಿನ ಶಾಸಕರು. ಮತ್ತೆ ಹೈಕೋರ್ಟಿಗೆ ಹೋಗಿ ನಾನು, ಇಲ್ಲ ನಾನು ಚುನಾಯಿತ ಪ್ರತಿನಿಧಿ ಸ್ಥಳೀಯ, ಅಲ್ಲಿ ಆ ಕಾರ್ಯಕ್ರಮ ನಡೀತಕ್ಕಂಥದ್ದು ಒಂದು ವಾರ್ಡಿನ ಸೋಮನಾಥ್ ಭಂಡಾರಿ ಇವರು ನಗರಸಭೆ ಸದಸ್ಯರಾದರು, ನಾನು ಸದಸ್ಯನಾಗಿದ್ದೀನಿ, ನಾನು ಇನ್ನೊಬ್ಬರಿಗೆ ಯಾರಿಗೆ ಕರೆದಿಲ್ಲ, ಸಮಯ ಅವಕಾಶದಿಂದ ನಾನೇ ರಿಬ್ಬಿನ್ ಕಟ್ ಮಾಡೀನಿ ಅಂತೇಳಿ ನನ್ನ ಫೋಟೋ ಮತ್ತು ಇಲ್ಲಿ ಸಾದಿಕ್ ಹತ್ರ ನಮ್ಮ ಕೌನ್ಸಿಲಿಂದ ಒಂದು ಶೀಲ್ ಹಾಕೊಂಡು ಸರ್ಟಿಫಿಕೇಟ್ ಕಾಪಿ ತಗೊಂಡು ಹೋಗಿ ಹೈಕೋರ್ಟಿಗೆ ಹೋದ ನಂತರ ನನ್ನ ಕಮಿಟಿ ಯಥಾಸ್ಥಿತಿ ಸ್ಟಾಪ್. ಅದು ಧನ್ಯವಾದಗಳು ಅರ್ಪಿಸ್ತೀನಿ. ನಾನು ಅವತ್ತೇ ಹೇಳಿದ್ದೀನಿ ಫೋನ್ ಮುಖಾಂತರ. ರಂಜಾನ್ ಹಬ್ಬ ಇತ್ತು, ನನ್ನ ಮನೆಗೆ ಹಾಕಂತ ಹೇಳಿಲ್ಲ. ಇಂಜಿನಿಯರಿಂಗ್ ಕೇಳಿದ್ರೆ ಒಂದೇ ಎರಡೇ ಸಲ ಮಾಡೀನಿ ನಾನು ಬಂದಾಗ್ಲಿಂದ ಎಲೆಕ್ಟ್ರಿಕಲ್ ಇಂಜಿನಿಯರ್ ಎರಡೇ ಸಲ ಫೋನ್ ಮಾಡೀನಿ, ಹೆಚ್ಚಿಗೆ ಮಾಡಂಗಿಲ್ಲ. ಕಮಿಷನರಿಗೆ ಕೇಳ್ಬೇಕಾದ್ರೆ ಆಯ್ತು ಅಂತೇಳಿ ಕಮಿಷನರಿಗೂ ಮತ್ತು ಗೋವಿಂದಾಗೆ ಲೈನ್ನಲ್ಲಿ ತಗೊಂಡಾಗ ಕಮಿಷನರು ಆದೇಶ ಮಾಡಿದ್ರು, ಇಲ್ಲ ಇಮಿಡಿಯೇಟ್ ಅಲ್ಲಿ ಹಾಕು ಗೋವಿಂದ ಅಂದಾಗ ಹಾಕಿದ್ರು. ಹಾಕಿದ ನಂತರ ಈಗ ನಿಮ್ಮ ವೇಗ ಇದೆ, ನೀವು.